ನಡಿಯನ ಹುಟ್ಟಿದ್ಕೂ ಸ್ವಾರ್ಥಕತ್ನ. ನಮ್ಮ ಅಪ್ಪ ನಿನ್ನಂತ ಬೇಕು ಯಪ್ಪ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಇದ್ರೊಳಗನ ನಾಲ್ಕು ಹಡಿ ಬ್ಯಾಡ ಅನ್ನಂಗಿಲ್ಲ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ಸ.
ತಡಿ.
ನೆಡುವೂರಾಗ ಕಡದರ ಕಡಲಿ
ಏ ಬಂಟಿ.
ಭರತನ ಬೆನ್ನತ್ತಿ
ಜೀವನ ಎನ್ಸಂಗಿಲ್ಲ, ಜೀವನ ಎನ್ಸಂಗಿಲ್ಲ.
ಮಂದ್ಯಾಗ ಹೇಳತನ ಕೈ ಎತ್ತಿ.
ಚುನುಮರಿ ಅನ್ನು, ಚುನುಮರಿ ಅನ್ನು, ನಿಮ್ಮವ್ ಹೆಣ್ಮರಿ.
ಚುನುಮರಿ ನಿಮ್ಮಪ್ಪ ಹೊಂತು ಮರಿ.
ಪಕ್ಕ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ. ಗೆಳೆಯಲ್ಲಿ ಜೈ ಜಾತಿ ನಮ್ದ ಎದೆಯಾಗೆ ನಿಂತೈತಿ. ಗೆಳೆಯಲ್ಲಿ ಜೈ ಜಾತಿ ನಮ್ದ ಎದೆಯಾಗೆ ನಿಂತೈತಿ. ನಡವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ. ಗೆಳೆಯಲ್ಲಿ ಜೈ ಜಾತಿ ನಮ್ದ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿ ಜೈ ಜಾತಿ ನಮ್ದ ಎದೆಯಾಗಿ ನಿಂತೈತಿ.
ಶಿರೋಳ ನೀ.
ಚಿಚಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಚಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲದೂರ. ಚಿಚಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಚಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲದೂರ.
ಇನ್ನೊಂದ್ ಸ್ವಲ್ಪ ಎತ್ತ.
ಲವ್ ಆತು
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಲಪಡಾತು
ಅರಶಕ್ತಿ ಅರಶಕ್ತಿ.
ಮೊನ್ನೆ ಯಾವಂದ ಮದುವೆ ಆತು.
ಚಟಕ್ ಬಾ, ಚಟಕ್ ಬಾ.
ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತ ಲಪಡಾತ ಮೊನ್ನೆ ಯಾವಂದ ಮದುವೆ ಆತು. ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ, ನಾವಾಡಿದ ಜಾಗ ಈ ಖಾಲಿ. ಲವ್ ಆತ ಲಪಡಾತ ಮನ್ನಿಯವಂದ ಮದುವೆ ಆತ. ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು.
ಅದು ಕೆಟ್ಟ ಹೋಗಿದ್ದು ಜೀವನ ಗುಣ ಮಾಡಬಲ್ಲು ನಿಮ್ಮೌನ, ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿದ ಹಿಡಿದಿರಿ ನೌಕರಿನ, ಅಗಲತ ಕೊಟ್ಟಿ ನನ್ನ ಮಣ್ಣ, ಬೀಗರು ಬುದ್ಧಿ ಕೊಟ್ಟಿಲೇನ, ತಿಳಿದಿದ್ದಿ ನನ್ನ ಪ್ರಾಣ, ಮಾಡಿ ನೀ ಮೋಸಾನ.
ಹೌದಾ?
ಅದು ಕೆಟ್ಟ ಹೋಗಿದ್ದು ಜೀವನ ಗುಣ ಮಾಡಬಲ್ಲು ನಿಮ್ಮೌನ, ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿದ ಹಿಡಿದಿರಿ ನೌಕರಿನ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಎಲ್ಲಿ ಚೆಲ್ಲಾಕ ಅದ್ರಿದ್ರಲ್ಲ ಹೊಯ್ಕೋತ್ ಹೋಗೈತಿ. ಎಲ್ಲಿ ಚೆಲ್ಲ?
ಓಡ್ಸಿಕೆ.
ಏ ಪಿಸ್ರಿಕೆ, ಅಯ್ಯಯ್ಯೋ ನನ್ನ ಬಟ್ಟಿ ಮುರಿತೋ ಮುರಿತೋ ಮುರಿತೋ.
ಏ ಅವಳಲ್ಲಿ ನೀ ಬುಟ್ಟಿ ಹೊತ್ತು ಬರೋ ಬಟ್ಟಲ್ ಮಾರಿ ಅಣ್ಣ, ಮುಂದೆ ಕಾದಿ ಹಂಗೆ ಹಾಕೊಂಡ್ ಬರೋ ಸರ್ದಾರ್ ಕಾಣುದಿಲ್ಲೇನ ನಿನ್ನ ಕಣ್ಣಿಗೆ?
ಏ ಯಾ ನನ್ನ ಪಕೀರ ಅಂತೀನಿ, ಯಾಕೆ ಎದ್ರಿಗೆ ಬರೋ ಹೆಣ್ಣು ಕಣ್ಣಿಗೆ ಕಾಣ್ಲಿಲ್ಲೇನೋ ನಿನಗ?
ಸುಣ್ಣು ಮಾಡಿ.
ಜಗಳಾಡಿ ಬಂದೆ ನಲವರ ಜೋಡಿ, ಏನಾಗೈತಿ ನಿನಗ?
ಏ ಅಪ್ಪ ಇಲ್ಲ, ಅದನ್ನ ಆ ಮಾತನ್ಬೇಡ, ತಪ್ಪಾಕೈತೆ.
ಗೊತ್ತಾಗೈತ್ ನನಗ. ಯಾವಾಗ ನೀ ಹಿಂಗ ಮಾಡಿದಿ ನಾಳಿನ ಹೊಯ್ಕೋ ಬಡ್ಕೋ ಹತ್ತೈತಿ ಫೋನ್ ಆಗತ್ ಗೊತ್ತಾಗೈತ್ ನನಗ.
ಶೆಡ್ಡಕ್ ಬಾ, ಶೆಡ್ಡಕ್ ಬಾ.
ಗೊತ್ತಾಗೈತಿ. ಹೇಳನ್ ರಾಜ.
ಮತ್ತೆ ನಾ ಹುಡುಗಿ ನಿನ್ನ ಕಣ್ಣಿಗೆ ನಾ ಏನ್ ಅಡಿಗೆ ಮಾಡು ಬಾಡ್ಯಾನಗತ್ತೆ ಕಾಣಕತ್ತೇನ?
ಅಬ್ಬಬ್ಬ, ಕಾದಿ ತೊಟ್ಟು ಹಾದಿ ಹಿಡು ಗಂಡ ಮಗನ. ಅಲ್ಲ, ಊರ್ ಮೆಂಬರ್ ಆಗೇನೆ ದೊಡ್ಡ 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 ಮಾತಾಡಕತ್ತಿಯಲ್ಲೋ ನೀನ.
ಮೆಂಬರ್ ಅಷ್ಟ ಅಲ್ಲ ಹುಡುಗಿ, ಮೆಂಬರ್ ಅಷ್ಟ ಅಲ್ಲ, ಮುಂದ್ ಬರೋ ಎಲೆಕ್ಷನ್ ಅಧ್ಯಕ್ಷ ಆಗದೇನೆ ಅಧ್ಯಕ್ಷ.
ಏಯ್, ನಾ ಯಾರು ಗೊತ್ತತ್ತಿಲ್ಲ, ಈ ಪಂಚಾಯತಿ ಅಧ್ಯಕ್ಷನ ಮಗಳದೀನು.
ಗೊತ್ತೈತೆ ಹುಡುಗಿ, ಗೊತ್ತೈತೆ. ನೀ ಇದ್ರ ಇರ್ಬೇಕ ಮಾಜಿ ಮಗಳ, ನಾ ಏನಿದ್ರು ಈಗ ಅದೇ ನೀ ಕಾದಿಯ.
ಅಬ್ಬಬ್ಬಬ್ಬಬ್ಬಬ್ಬ, ನೀ ಅದೀವ್ ಖಾಲಿ. ನಮ್ಮ ಅಪ್ಪನ ಕೈಯಾಗ ಸಿಕ್ಕರ ಹಾಕ್ತಾನೋ ಹೆಣ್ಣಿಗೆ ಬಂಗಾರದ ವಾಲಿ.
ಗೊತ್ತೈತೆ ಹುಡುಗಿ, ಗೊತ್ತೈತೆ. ಅವ್ರು ಮಾಡಿದ್ದ ಕೆಲಸ ಎಲ್ಲ ನನಗ. ಅದ್ರ ಮ್ಯಾಗ ಬುರ್ರ ಅಂತ ಬೆಳೆದವು ಮುಳ್ಳಿನ ಕಂಟಿ ಜಾಲಿ.
ಮೊದಲು ಮಾಡೋ ಇಲ್ಲದ ಜಾಗ ಖಾಲಿ.
ಅದನ್ನ ನೋಡಿ ನೀ ಯಾವಾಗ ಆಡ್ತಿ ಹೇಳ ಹುಡುಗಿ ಲಾಲಿ.
ಏ ಮೆಂಬರ, ಗಟ್ಟಿ ಎತ್ತಿ ನೋಡ್ಕೋರೋ ನಿನ್ನ ಚೇಂಬರ. ನನ್ನ ಹೆಸರು ಐತಿ Ratna gold number. What is your name? Clinic shampoo ಹಚ್ಚಿ ತೊಳೆದನ ಏನ ಚಂದ ನರ ತವ ಕೂದಲ. ನಾ ಬರತೀನಂದರ ತೆಗೆದಿಟ್ಟಾನ ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ನೆಂಪಿಗೆ ಬರವ, ಗುಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ, ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದರ ಏನ ಚಂದನಾರ ತವ ಕೂದಲ.
ಯಾದಿ ಮ್ಯಾಲ ಶಾದಿ ತುಡುಗಿದ ಮಾಡಲ ಮದುವಿ, ಯಾದಿ ಮ್ಯಾಲ ಶಾದಿ ತುಡುಗಿದ ಮಾಡಲ ಮದುವಿ.
ಹೌದಾ?
ಎಡಗಾಲ ಇಟ್ಟ ಹಾದಿ ನನ್ನ ಎದಿನಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿನಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಯಾದಿ ಮ್ಯಾಲ ಶಾದಿ ತುಡುಗಿದ ಮಾಡಲ ಮದುವಿ.
ಏ ಹುಡುಗಿ, ನಿನ್ನ ಹೆಸರು ಏನನ್ನೋದು ಒಂದ್ ಸ್ವಲ್ಪ ನಕ್ಕೊಂತ ಹೇಳ.
ಇಷ್ಟೊತ್ತ ನನ್ನ ಹೊಯ್ಕೊಂಡೇವ್ ನನ್ನ ರಾಜ ಅಂತ ಹಲ್ಕಟ್ ರಂಡಿ.
ನಾವಳೆ ಬನ್ನಿವ.
ನಾ ಇಷ್ಟೊತ್ತನ ಹೇಳಿನಲ್ಲೋ ನನ್ನ ಹೆಸರು Ratna gold number. What is your name?
ವಾರ್ಯ ವಾ, ಇಂಗ್ಲೀಷ್ ಎಲ್ಲಿ ಹೋದಲ್ಲಿ ಇವ ಜೋಡಾಗ್ಯಾವಪ್ಪ, ನನಗಂತ್ರ ಇವ ಜೋಡಾಗ್ಯಾವ.
Ravi. Ravi.
ಕಮಲದ ಮಾತಿನಲ್ಲಿ ಕಟ್ಟುವೆ ಮಂಟಪದ ಉಸಿರು, ಕಮಲದ ಬುಡದಲ್ಲಿದೆ ಕೆಸರು. ಏ ಹುಡುಗಿ, ನೀ ಹೇಳಿದ್ದು ಇಂಗ್ಲೀಷಿನಲ್ಲಿ ಹೆಸರು, ನಾ ಹೇಳಿದರೆ ನಿನ್ನ ಹಾಲಾಗುದು ನನ್ನ ಕೈಯಲ್ಲಿ ಮೊಸರು. My name is Ravi.
Wow, ಹೊಸದಾಗಿ ಉದಯಿಸಿದ ರವಿ, ಎಲ್ಲಿ ನೀನು ವಾಸಿಸು ಗವಿ? ಕರೆ ಕರೆ ಹೇಳೋ ನನ್ನ ರವಿ.
ಅದನ್ನೇನು ವಿಚಾರ ಮಾಡಬೇಡ ರತ್ನ, ನೀ ಮೊದಲ ನನ್ನ ಕೈ ಹಿಡ್ಯಾಕ ಪ್ರಯತ್ನ ಮಾಡ.
ಈ ಮಾತು ಕರೇನಾ?
ನನ್ನ ಆಣೆ, ನಿನ್ನ ಆಣೆ, ನಿಲ್ಲಿ ಕುಂತ ನನ್ನ ಹಳಿ ಲವರ್ಗಳ ಮ್ಯಾಗ ಆಣೆ, ಈ ಮಾತು ಸತ್ಯಾನ ಐತಿ.
ಯಾವಾಗ ನೀ ಕಿವ್ಯಾಗ ಹಾಕೊಂಡು ಗೊತ್ತಾಗೈತ್ ನನಗ.
ಕೊಡದೈತ್ ನೋಡ್ರಿ ಇದು.
ಯಾವಾಗ ಅವಂದ ಅವಂಗ ಸಿಗುವಲ್, ನಂದೇನ್ ಕೊಡ್ತಾರ?
ಹಿಂಡಿತ್ತಂದ್ರ
ಕರೆ ಕರೆ ಬಾಣ ಅವಂಗ, ಕರೆ ಕರೆ ಬಾಣ.
ಹಿಂಡಿತ್ತಂದ್ರ ಅರ್ಬಿ ಕೊಳದ್ ಬಾ.
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೌದಾ? ಹೌದಾ?
ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ನೀ ಯಾವ್ರಕೆವ?
ನಾ ಸಿರೋದಕ್ಕಿಪ್ಪ.
ನಿನ್ ಹೆಸರ?
ಯಾಕೆ ಗೊತ್ತಿಲ್ಲನ?
ನಿನ್ ಹೆಸರ?
ಏನೋ ನಿನ್ ಲವರ್ ಹೆಸರು ಹೇಳು.
ನಿನ್ ಹೆಸರ?
ಹೇಳು.
ನಿನ್ ಹೆಸರ?
ಲಸ್ಮವ.
ಏಟ್ ಮಾಡಿ ಪೇಮೆಂಟ್?
ಹೋಗ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಾಚಿಗೇಡವ.
ಹೊಡೆ.
ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆನಕಿ ಕೆನಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೆ ನೈತಿ, ಬಿಚ್ಚಿ ಹೇಳಬಾ ನನ್ನ ಒಡತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆನಕಿ ಕೆನಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೆ ನೈತಿ, ಬಂದ ನಿಜವಾದ ಗೆಳತಿ ನಿಜವಾದ ಪ್ರೀತಿ ಇದ್ದರ ಗೆಳತಿ ಇದು ಶಾಶ್ವತ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮನಸ್ಸು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಗಳಿಲಿ. ಲ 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 ಲ.
ಏ ಮಸ್ತ್ ಹಾಡ್ತೀರಾ, ಮನಸ್ಸಿಗೆ ಬತ್ರಿ.
ಸ್ವಾಮಿಗಳ ರಾಚಾಪನ ಸೈಡ್ ಸರಿ ಪಾಲ್ಯ ನನ್ನ ಮಗಳದ ಎಲ್ಲಿ ಪಾಂಡ್ರಂಗುಡಿ ಸಂಧ್ಯಾ ಕೂತಾಳ ನೋಡ್ತನು. ರತ್ನ ಏ ನನ್ನ ಮಗಳ ರತ್ನ ಯಾವ ದಾರ್ಯಾಗ ಹೋತಪ್ಪ ಇದ? ಪೀಕ್ ಜಾಲಿ ಕಂಟ್ಯಾ ಹುಟ್ಟಿದ್ ನನ್ನ ಮಗಳ.
ಏ ನಿನ್ನ ಅವನ ಬಚ್ಚ ಕುಣ್ಯಾಗ ಹುಟ್ಟಿದ, ನಿನ್ನ ಅವನ ಕಬ್ಬಿಣ ಪಡ ಹುಟ್ಟಿದ್ದ. ಅಪ್ಪ ನಾ ಇಲ್ಲೇ ಇದೀನಿ.
ಹಾ ನೀ ಮೂರು ಮುಲಿ ದಾರ್ಯಾಗ ನೀ ಯಾಕೆ ಬಂದಿ ಅಂತನ?
ಅಪ್ಪಪ್ಪ ನಾವು ಹಾದಿ ಹಿಡ್ದು ಹೊಂಟಿದ್ನ್ಯಾ.
ಲಗ್ನ.
ಹ್ಞೂ ಅದಕ್ಕೆ ಗುದ್ದಾಡಾಕ್ತೀವಿ ಈಗ. ಅದಕ್ಕೆ ಈಗ ಪಾಪ ಒಂದ್ ನಾಯಿ ತಿರು ಹಚ್ಕೊಂಡ್ ಬತ್ ಪಾಪ.
ಆ ಅದೇನು ಹುಚ್ಚ ನಾಯಿ ಐತು ಏನ್ ಹಂಗ ಕಚ್ಚಿ ಬಿಡು ನಾಯಿ ಐತು?
ಅದಕ್ಕೊಂದೆರಡು ಗಂಟು ಬಿದ್ದಾವಯಪ್ಪ.
ಅದಕ್ಕೇನಿಲ್ರಿ ಯಜಮಾನ್ರ, ಅದ ನಮ್ಮ ಮನ್ಯಾಗ ಸಾಕಿದ್ದ ಹೊಚ್ಚ ಹೊಸ ಮುದೋಳ ನಾಯಿ ಐತ್ರಿ, ಮುದೋಳ ನಾಯಿ ಐತಿ.
ಹಾ ಇವ್ಯಾವ ಸೀಮೆ ಗಂಡವ ತಂಗಿ ಎಷ್ಟು ಚಂದ ಮಾತಾಡ್ತಾನು. ಯಾಕಲಿ ಮೈ ಬಡಕ್ ಬುಕ್ವ ಸುಮ್ ನಿಂದಿರ್ತೇವ ನೀನ್ ಅಲ್ಲಿ ಪಂಚಾಯತಿ ಕಂಬಕ್ ಕಟ್ಟಾಕ್ಲಿಯೋ. ಏ ಮಗಳ ರತ್ನ, ಈ ದಾರ್ಯಾಗ ನೀ ಯಾಕೆ ಬರಾಕ್ ಹೋಗಿದಂತನ್ನ? ಈ ದಾರ್ಯಾಗ ನಾನಾ ತರದ ನಾಯಿ ಅದಾವ. ಒಂದ್ ಬಸನಪ್ಪ ಗುಡಿ ಸಂದಿಯಿಂದ ಅವತ್ ಬರ್ತೈತೆ, ಒಂದ್ ಹನುಮಂತಿಯವ್ರ ಗುಡಿ ಸಂದಿ ಅಂತ 60 ಬರ್ತೈತೆ. ಅದ್ರಾಗ ಏನ್ರ ಒಂದ್ ನಾಯಿ ಹುಚ್ಚ ನಾಯಿ ಕಡ್ದೈತೆ ನಿನ್ನ ಕಾಲ್ ಬಿಡಕ್ ಸಂಧ್ಯಾಗ.
ಓಲ್ ಪಾಪ ಆಗ ಹೇಳಿನಿಲ್ಲ ಹಚ್ಕೊಂಡ ಬಂತಂತ ಹೇಳಿ.
ಅಂಥವ್ ಯಾ ನಾಯಿನೂ ಇಲ್ರಿ ಯಜಮಾನ್ರ ಇಲ್ಲಿ. ಇದು ನಮ್ಮ ಮಾಜಿ ನಿಂಗರಾಜನ ಮೆಂಬರ್ ನೀರ ಐತ್ರಿ, ಮೆಂಬರ್ ನೀರ ಐತಿ ಇಲ್ಲಿ.
ಹಾ
ಅಂತ ಯಾವ ನಾಯಿನೂ ಬಗಳಂಗಿಲ್ರಿ ಯಜಮಾನ್ರ, ಬಗಳಂಗಿಲ್ಲ. ನಾನ ಚಂದ ಬಿಡಿಸಿ ನಿಂದಿರ್ಸೇನ್ರಿ.
ಹಾ ಇವ್ಯಾವ ಸೀಮೆ ಗಂಡವ ತಂಗಿ ಎಷ್ಟ್ ಚಂದ ಮಾತಾಡ್ತಾನು.
ಯಪ್ಪ ಈ ಊರಾಗಿನ ಅಧ್ಯಕ್ಷ ಪಂಚಾಯತಿ ಮೆಂಬರ್ ಅಂದ್ರೆ ಇವ್ರ ಪಪ್ಪ.
ಓ ಇವನ ಪುಕ್ಷಟ್ಟಿ ಹೋಟ್ನ್ಯಾಗ ಗೆದ್ ಬಂದ್ ಮೆಂಬರ್.
ಆ
ಯಾಕವಾ ಹೆಣ್ಣು ತುಂಬಿದ ಪುಟ್ಟಿಗೆ ತಂಗಿ ಆಗ್ಬಾರ್ದೆ ನೀ ಮೆಂಬರ್?
ಅದ್ಹಂಗ ಆಕತ್ರಿ ಯಜಮಾನ್ರ, ಕೂಣಿಲ್ಲ ಗುರ್ತಿಲ್ಲ ಪುಟ್ಟಿ ತಾಕಿದಕ್ಕ ಅದ್ಹಂಗ ಪುಟ್ಟಿ ತಾಕ್ತ್ರಿ ಯಜಮಾನ್ರ.
ಲೇ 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 ಮೆಂಬರ, ಈ ಸರ್ಕಾರಕ್ಕೆ ಕುಡ್ಸಾಕ್ ಬರ್ಬ್ಯಾಡ್ಲಿ ನಿನ್ನ ಟಮಾಟೆ ಅಂತ ನೀರಿನ ಸಾಂಬಾರ. ನಾ ಅದನ್ ಲೇ ಮಾಜಿ ಮೆಂಬರ್, ಇನ್ನೊಂದ್ಸಲ ನಿನ್ನ ನಾಯಿ ನಾ ಮೇರದ ಬಿಡಬಾರ ಬೆಟ್ಟ ಅಂದ ಕಟ್ಟಾಕಿ ಎರಡು ಹೆಡಕಿನ ಮ್ಯಾಗ ಬಾರಿಸ್ತೀನಿ ಲೇ ಮಗನ, ಎರಡು ಬಾರಿಸ್ತೀನ. ರತ್ನ ನಡಿಯುವ ತಂಗಿ ಹೋಗು ನಡಿಯನ.
ಏನ್ ಪಪ್ಪ ಹುಟ್ಟಿದ್ಕೂ ಸ್ವಾರ್ಥಕತ್ನ ನಮ್ಮ ಅಪ್ಪ ನಿನ್ನಂತ ಬೇಕು ಯಪ್ಪ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಇದ್ರೊಳಗನ ನಾಲ್ಕು ಹಡಿ ಬ್ಯಾಡ ನಂಗಿಲ್ಲ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ಸ ಬಡಿತೀನಿ.
ತಡ್ರಿ ಅಜ್ಜಾರ,
ಈ 2 ದಿನ ಮಾಡು.
ಏ ಮಗನ ಅಜ್ಜ ಅಂದೆ ಕೊಡ್ತೀನಿ ನಿಂಗೊಂದು ಗಜ್ಜ. ಹುಬ್ಳಿಯಲ್ಲಿದ್ದ ಹುಡುಗಿ ಕರೀಶ ನಮ್ ಸಾವ್ಕಾರ ಫೋನ್ ಹಚ್ಚ ಆ ಹುಡುಗಿ ಜೋಡಿ ಮದ್ವಿ ಮಾಡಿ ಕೊಡ್ತಂದಾರ್ಲಿ ಮಗನ, ಮದ್ವಿ ಮಾಡಿ ಕೊಡ್ತಂದಾರ. ಅಷ್ಟ ಅಲ್ಲ, 10 ಎಕರೆ ಹೊಲ ಹಚ್ಚ 20 ತೊಲಿ ಬಂಗಾರ ಹಾಕಿ ಆ ಹುಡುಗಿ ಜೋಡಿ ಮದ್ವೆ ಆಗ್ಬೇಕತ್ ಮಾಡ್ಲಿ ಮಗನ ಮದ್ವಿ.
ಹೌದಾ?
ಅದು ನಮ್ ಸ್ವಾಮಿಗಳ ರಾಚೆಯಿಂದ ಎಣ್ಣೆ ಸಿಸ್ಕೊಂಡ ಮುದೋಳ ಪ್ಯಾಟ್ಯಾಗ ಕರ್ಕೊಂಡ್ ಹೋಗಿ ಅಕ್ಕಿಗೆ ತೊತ್ತ ಮಾಡಿ ತಿನ್ನಿಸ್ಕೊಂಡ್ ಬರ್ಬೇಕತ್ ಮಾಡಿನ್ಲಿ ಮಗನ, ತೊತ್ತ ಮಾಡಿ ತಿನ್ನಿಸ್ಕೊಂಡ್ ಬರ್ಬೇಕತ್ ಮಾಡ್ಯ. ರತ್ನ ನಡಿಯವ ತಂಗಿ ಹೋಗೋಣ ನಡಿಯನ.
ಏನ್ ಪಪ್ಪ ಕೇಳಿದ?
ತಡ್ರಿ ಯಜಮಾನ್ರ.
ಯಾಕ ಇದನ್ನೆಲ್ಲ ಕೇಳೋಣ ಬತ್ತೇನ್ಲಿ ಮಗನ, ನಿನ್ ಭಯ ಜೊಲ್ಲ.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಪಪ್ಪ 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 ಬಾ ಪಪ್ಪ.
ನೋಡ್ರಿಪ್ಪ ಈ ಮುದುಕ
ಮಗಳನ್ ಬಿಟ್ಟು ಹಂಗ ಹೋಗ್ಬಿಡು ನನ್ನಿ.
ಬಾರ ಮಗಳ ಹೋಗೋಣ ಬಾಯನ, ಯಾಡ ಹಸುವಾಗೈತಿ, ಎರಡು ಬಿಳ್ಜಾ ರೊಟ್ಟಿ ಬಡ್ಕೊಡಾಕ್ತೆ ನಡಿವ ನಿಮ್ಮ ಅವ್ನ್ ನಡಿ ಹೋಗೋಣ ನಡಿ.
ನೀನು ಚಿಗೊಂಡು ಹುಡುಕಾಡ್ತೀನಿ, ಸಮಾಧಾನ ಮಾಡಿ, ಹಂಗ ಅವಸರ ಮಾಡಬೇಡ ನೀನು.
ಸೆಲ್ಫಿ ಕೊಡ್ತೀರೇನ್ರಿ?
ನನಗೊಂದು ಹುಡುಕಾಡತ್ತಾನಂದ್ರೆ ನೀನು ಹುಡುಕಾಡ್ದ ಇರ್ತಾನ, ನಾನು ಹುಡುಕಾಡ್ತೀನಿ ಸುಮ್ಮನೀರು. ರಜಾ ಬಂಗಾರ, ನಿಂದ ಏನೋ ಇದ್ರು ಹೊರಗಿಟ್ಕೋ ಬರ್ಲ್ಯಾ?
ಇಲ್ಲೇ ಬಾ.
ಮಾಮನಿನ ಮಗಳದಿ ಭಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಮಾಮನಿನ ಮಗಳದಿ ಭಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಏನ ಬೆಳೆಸಿದೀಗ ಕರ್ಮಸ್ತ, ರೋಡಿಯಾದ ಸುಸ್ತ, ಬಾರಿ ಅತಿ ಪೀಸ. ಸೊಂಟ ಐತಿ 46, ಸಾಟ ಐತಿ 26, ಪಾಠ ಐತಿ 46. ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ, ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ. ಮಾಮನಿನ ಮಗಳದಿ ಮಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಏನ ಬೆಳೆಸಿದೀಗ ಕರ್ಮಸ್ತ, ನೋಡಿಯದ ಸುತ್ತ, ಬಾರಿ ಅಜೀಸ. ಲಾ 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 ಲಾ.
ನಡಿವ ತಂಗಿ ಮನಿ ಹೋಗೋಣ ನಡಿಯನ, ಎಟ್ ಜಿಕ್ ಜಿಕ್ ಕುಣಿತಿ ನಡಿವ ತಂಗಿ ಹೋಗೋಣ ನಡಿಯನ.
ಬರ್ಲಾ? ಟಾಟಾ, ಬಾಯ್ ಬಾಯ್.
Bye bye,
ಬಾರೋ ನಿಮ್ಮ ಅವನು ಬಾ ಹೋಗೋಣ ಬಾಯನ.
my miss you.
ಬೆಳಗ್ಗೆ ಬೆಳಗ್ಗೆ ನೀನು
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತನ, ಕಣ್ ಮುಂದ ಹೊಳ್ಳಿ ಬರಬ್ಯಾರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತನ, ಕಣ್ ಮುಂದ ಹೊಳ್ಳಿ ಬರಬ್ಯಾರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಬ್ಯಾರಿ. ಏನು ಮೆಂಬರ,
ಅಂತ ಕಾಲ ಬಂತಪ್ಪ ರಾಮ್ ರಾಮ.
ಏನು ಮೆಂಬರ ಹಚ್ಚಂಗ್ ತೊಳ ಕಳ್ಸ್ಯಾಳ ಈಗ ನೀನು ಹಿಂಗ್ಯಾಕ ನಿಂತೀವ?
ಬಾಲೇ ರಾಮ ಬಾ. ನನಗ ಆ ಸೀತಾಪತಿ ಮಗನ ಸುದ್ದಿ ಕೇಳಿ ಏನ್ಲಿ ಅಂತ ಮುದುಕರಿಗೆ ಲಗ್ನ ಆದ್ರ ನಮ್ಮಂತ ಹರಿಯದ ಹುಡುಗರು ಏನು ಹೋಗಿ ಗೊಡಕ್ ಒಡಕ್ ಮನಿ ಕದಕ್ ಆಯುದೈತನ.
ಕೊಡಕ್ ಮನಿ ಯಾಕೆ ಇಡ್ತಿ ಬಿಡ್ಲೆ? ಮೂರ್ ನಾಲ್ಕು ಅದಾವತಿ, ಮತ್ತೆ ಆಕಿ ನಿನ್ ತೊಳಿಲಾರ ನಿನ್ನ ಯಾಕೆ ಹೇಳ್ತಾಳ ಆಕಿ?
ಅದ ನಮ್ಮ ಊರಂದ ಓರ್ಡ್ ಲಾರ್ಜ್ ಐತು, ಲಾರ್ಜ್ ಐತಿ.
ಲಾಡ್ಜ್ ನಿಂದ ಏನ್ ಕೆಲಸ ಇಲ್ಲ ಅಲ್ಲಿ. ಕೆಲಸ ಇದ್ರೆ ಇಲ್ಲೇ ಮಾಡ್ತಿದ್ದೆ, ಅಲ್ಲಿ ಯಾಕೆ ಕರ್ಕೊಂಡು ಹೋಗಿದ್ದೆ ಮಗನ ನೀ?
ಅಲ್ಲೇ ನಾವು ಹೋಗಿಲ್ತಮ್ಮ, ಹೋದಾರ್ಗೆ ಹೋಗತ್ತದ ಮಾತ.
ನನ್ನ ಹೆಸರು ಯಾಕೆ ಹೋದ್ರಾತಿ? ಹೋಳಿ ಹುಣ್ಣಿ ಕಾಮ ಹಿಂಗ್ಯಾಕೆ ನಿಂತಿ ಹುಚ್ಚರ್ಗತೆ ಕೈಯಾಗ ಖರ್ಚೆ ಬಿಟ್ಕೊಂಡ ಹುಚ್ಚನಾಗ ಗಿಚ್ಚನಾಗ ಬಿಟ್ಟು ಹೋದ ನಾವು ಕುಂಟ.
ಬಾಲೇ ರಾಮ, ನನಗೆ ಹುಚ್ಚಿಡ್ದ ಭಾಳ ತಗೈತಿ. ಆ ಮಗಗ್ ಸೀತಾಪತಿಗೆ ನಾಳೆಗೆ ಹುಬ್ಬಳ್ಳಿ ಹತ್ರ ಹೆಣ್ಣು ಕೊಡಾಕ್ ಬರಾಕತ್ತಾರಂತಲ್ಲಿ, ಹೆಣ್ಣು ಕೊಡಾಕ್ ಬರಾಕತ್ತಾರಂತ.
ನೀ ಏನ್ಲಿ ಆಕಿನ ಅಂಕೂರು ಸಟ್ಟ ಮಾಡ್ಕೋ ಅಲ್ಲಿ, ಮತ್ತೆ ಅವರ ಸಟ್ ಮಾಡ್ಕೊಂಡು ಇನ್ನೊಂದು ನಾಲ್ಕು ಕೌದಿಯಾರ ಹರುತಾನು.
ಹೌದಲ್ಲ,
ಯಾಕಂದ್ರ ನೀ ಹಿಂಗಾರ ಜೋತ್ಯಾಡ್ಕೊತ ನಿಂತಿ, ಮತ್ತ ಅವಂದ ನಾಳೆಗೆ ಯಾದಿ ಬರ್ಯಾಕ ಬರ್ತಾರತ್ತ. ಅಂತಾದ್ರ ಕಡ್ಕೋ ಇರಾಪ್ ದಡಾಪ್ ಜಮಖಂಡಿ ಸಿದ್ಲಿಂಗ್ ಕಾಕ, ಗೋವಿಂದ ಗೌಡ್ರು ಮತ್ತ ಸತೀಶ್ ಗೌಡ್ರು ಇವ್ರು ಎಲ್ಲಾರು ಬರ್ತಾರತ್ತ. ಯಾದಿ ಬರ್ಯಾಕ ನನಗ ಹೇಳ್ಯಾರು ಮಗನ, ಯಾದಿ ಬರ್ಯಾಕ ನನಗ ಹೇಳ್ಯಾರ.
ತಗೋಲೆ ರಾಮ, ತಗೋ ಬಾ ಇಲ್ಲಿ, ಕೈಯಾಗ ಹಿಡ್ಕೋ ಬಾ.
ನಂದ ಕೊಡ್ತೀನಿ ಬಿಲೆ ನಾ, ನೀ ಏನ್ ನನಗ್
ಏ ಬಾ ಇಲ್ಲ ಹಿಡ್ಕೋ. ಇಂಥ ಮುದುಕರಿಗೆ ಲಗ್ನ ಆದ್ರ ನಮ್ಮಂತ ಹರಿಯೋದ್ ಹುಡುಗರ ಗತಿ ಏನಲ್ಲಿ ರಾಮ, ಗತಿ ಏನ?
ಏನಿಲ್ಲ ತಮ್ಮ, ಗಂಗಾವತಿ ಪ್ರಾಣೇಶನ ಮುಂದೆ ಹೋಗಿ ಜಪ ಮಾತಾಡ್ಕೊತ ಕುಂದ್ರುನು. ಅದು ಅಟ್ಟು ಮೀರಿ ಅಲ್ಲಿ ಹೋಗಾಕ ಬಚಾರ್ಜ್ ಇಲ್ಲ ಅಂದ್ರೆ ನಮ್ಮೂರ ಅಂಕರು ಯಾವುದು ಮಠ ಅಂಕರು ಇಲ್ಲ. ಒಂದು MSL ಬಾಜುನ ಮಠ ಕಟ್ಟಿಸಿ ನೀವೊಂದು ಮೂಲ್ಯಾಗ ನಾವೊಂದು ಮೂಲ್ಯಾಗ ಜಪ ಮಾಡ್ಕೊತ ಕುಂದ್ರಲೇ ಮಗನ, ಜಪ ಮಾಡ್ಕೊತ ಕುಂದ್ರು. ಅದನ್ನ ಎಲ್ಲ ಬಿಡು ಮೆಂಬರ್ ಸಾಹೇಬ, ನಿಮ್ ಪಂಚಾಯತಿ ವತಿಯಿಂದ ನನಗೊಂದು ಕೆಲಸ ಕೊಟ್ರ ಅದಾರ ನೀಗ್ತೈತಿಲ್ ನೋಡು, ಅದನ್ನಾರ ಕೊಡು ಮಗನ.
ಬಾಲಿ ಅಮ್ಮ, ನನಗೆಲ್ಲಿ ನಂದ ತಲೆ ಪಂಚರ್ ಆಗಿ ಪಂಚಾಯತ್ ಆಗೈತಿ, ನಿನಗೆಲ್ಲಿ ಕೆಲಸ ಕೊಡುನು? ನಾಳೆಗೆ ಮನಿ ಕಡೆ ಬಾ, ಅಲ್ಲೇ ಹೇಳ್ತೇನೆ.
ನಿಂದ ಯಾವಾಗಾರ ಸುದ್ದಿ ಇರ್ತೈತೋ ತಲಿ, ಯಾವಾಗ ನೋಡ್ತಿ ಯಾವಾಗ ಬರೀ ಪಂಚರ್ ಆಗೈತೈತಿ. ಪಂಚರ್ ಜೋಡಿ ಆ ಟ್ಯೂಬ್ ಸದಕ್ಕೆ ಸೌದ ಮೌಲ ಕಾಕಾಗ ಹವಾನ ಹಾಕಾಕಾಗಲ್ದು. ಈ ಉಡಾಳ ಮೆಂಬರ್ ಏನ್ರಿ ಉಡಾ ಮೆಂಬರ್ ಅದಾನಪ್ಪ ಇವ್, ಹಲಕಟ್ಟ ಮೆಂಬರ್ ಅದಾನತ್ತನ್ನ. ಇವಂಗ ಅಂಕರು ಅದನ್ನ ಗಿಟ್ಟಿಸ್ಕಾಕ ನೀಗವಲ್ದು, ಈತ ಮೆಂಬರ್ ಕೆಲ್ಸನೂ ನೀಗವಲ್ದು. ನನಗ ಅಂಕರು ಇವನ್ ಸಂಬಂಧ ಸಾಕ್ ಸಾಕ್ ಹೋಗಿ ಹೋಗೈತಿ. ಇವನ್ ಅಂಕರು ಕೆಲಸ ಆಗೋದಿಲ್ಲ. PDOನ್ ಕಡೆ ಹೋಗಿ ಏನಾರ ಸಾಪ್ ಸೂಪ್ ಮಾಡಿ ಒಂದ್ 2 ರೂಪಾಯಿ ಕೊಟ್ಟು ಗಿಟ್ಟಿಸ್ಕೊಂಡ್ರ ಆತ ಕೆಲಸ. ಈಗಿನ ಮೆಂಬರ್ ಇವ್ ಅಂಕರು ಏನ್ ಬಂದಾನೋ ಬಂದಾನೋ, ಇವಂಗ ಅಂಕರು ಒಂದು ಹೆಣ್ಣಿನ ಚಿಂತೆ, ಇನ್ನೊಂದು ಹಣದ ಚಿಂತೆ. ಇವು ಎರಡು ಹತ್ಯ ಅಂದ್ರ ಇವ್ ಹುಟ್ಟಿಸಿದ್ದ ಅವ್ ಬ್ಯಾಡ ಬಿಡ, ಇವ ಹರಿಹರ ಬ್ರಹ್ಮಕ್ಕೆ ಸದ್ಯಕ್ಕೆ ಬಿಡ್ಸಕ್ ಆಗಂಗಿಲ್ಲ. ಅಂಥದ್ರೊಳಗ ನಾ ಏನು ಮಾಡ್ಬೇಕು ಇವನ? ಬ್ಯಾಡ ಬ್ಯಾಡ, ಪಿಡಿಯೋನ್ ಕಡೆನ ಹೋಗಿ ಬರ್ತಾನ ಗಪ್ರಿ. ಮುಂದಿನ ಪ್ರವೇಶದಾಗ ಆಯ್ತು ಒಬ್ಬೊಬ್ರದ.
ಮಗನ ಲೇ, ನಮಗ್ ಹಿಂದ್ ಬಿದ್ದಿದ್ದೇನು ಯಾರ ಕಣ್ಣಿಗಾರ ಕಾಂತತ್ತನ? ನಮಗ್ ಯಾವಾಗ ತಿಳಿತತ್ತಲ್ಲ ಅವಾಗ ಮಾಡ್ತೇವೆ, ಅಲ್ಲಿ ತನ ಏನಿಲ್ಲ.